ಎಚ್ಚೆದೆಯ ವೀರ ಮದಕರಿ ನಾಯಕರವರ ಪುಣ್ಯ ಸ್ಮರಣೆ ಕಾರ್ಯಕ್ರಮ ಬಹುಶಃ ನಮ್ಮ ಸಮಾಜದ ಅತಿ ಚಿಕ್ಕ ವಯಸ್ಸಿನಲ್ಲಿ ಎಪ್ಪತ್ತೇಳು ಪಾಳೆಗಾರರ ಸಾಲಿನಲ್ಲಿ ಇಡೀ ಸಮಾಜದ ಕೀರ್ತಿಯನ್ನು ಉತ್ತುಂಗಕ್ಕೆ ಏರಿಸಿ ಈ ಸಮಾಜದಲ್ಲಿ ಹಲವು ಹೋರಾಟಗಳ ನಡುವೆ ರಾಜ್ಯಗಳನ್ನು ವಶಪಡಿಸಿಕೊಂಡು ಚಿತ್ರದುರ್ಗದಲ್ಲಿ ಇತಿಹಾಸವನ್ನು ಸೃಷ್ಟಿಸಿದಂಥ ವೀರ ಮದಕರಿ ನಾಯಕರವರು ಇವತ್ತು ಪುಣ್ಯ ಸ್ಮರಣೆ. ಯಾರೋ ವೀರ ಮದಕರಿ ನಾಯಕರನ್ನ ಇವತ್ತು ನಮ್ಮ ಸಮಾಜದಲ್ಲಿ ನಾವು ಸ್ಮರಿಸ್ತಾ ಇದ್ದೀವಿ ಅಂತಂದ್ರೆ ಬಹುಮುಖ್ಯವಾಗಿ ನಮಗೆ ಸಮಾಜದ ಕುತಂತ್ರದ ತಂತ್ರಗಾರಿಕೆಯಿಂದ ನಮ್ಮನ್ನ ಅಗಲಿ ಬಹುಶಃ ನಮ್ಮ ಸಮಾಜಕ್ಕೆ ಇನ್ನೊಂದಷ್ಟು ಕೀರ್ತಿ ತರ್ತಕ್ಕಂಥದ್ದನ್ನ ಯಾವ ಹೈದರಾಲಿ ನಮಗೆ ತಂತ್ರಗಾರಿಕೆಯನ್ನು ನಡೆಸಿ ಅವರನ್ನ ಈ ದಿನ ಶ್ರೀರಂಗಪಟ್ಟಣದಲ್ಲಿ ಕೊನೆಯುಸಿರೆಳೆಯಂತ ಕೆಲಸವನ್ನು ಮಾಡಿದರು. ಹಾಗಾಗಿ ನಮ್ಮ ಸಮಾಜದಲ್ಲಿ ಇವತ್ತು ಅವರು ಪುಣ್ಯ ಸ್ಥಳ ಎಲ್ಲಿ ಚಿತ್ರದುರ್ಗದಲ್ಲಿ ಮತ್ತು ಇವತ್ತು ಅವರು ಮರಣ ಹೊಂದಿದಂಥ ಸ್ಥಳದಲ್ಲಿ ಅವರ ಪ್ರತಿಮೆಯನ್ನ ಮಾಡಿ ಅವರ ಈ ನಾಡಿಗಾಗಿ ಹೋರಾಟ ಮಾಡಿದಂತಕ್ಕಂಥದ್ದನ್ನ ಕೀರ್ತಿಯ ಪತಾಕೆಯನ್ನು ಆರಿಸಬೇಕು ಅನ್ನುವಂತಕ್ಕಂಥದ್ದನ್ನ ಸರ್ಕಾರಕ್ಕೆ ಹಾಗೂ ನಮ್ಮ ಸಮಾಜದ ವತಿಯಿಂದ ಈ ಮರಣ ಸ್ಥಳದಲ್ಲಿ ಶ್ರೀರಂಗಪಟ್ಟಣದಲ್ಲೂ ಕೂಡ ಅವರ ಸ್ಟ್ಯಾಚು ಆಗಬೇಕು, ಅವರ ಸ್ಮಾರಕ ಭವನ ಆಗಬೇಕು, ಪಾರ್ಕ್ ಆಗಬೇಕು ಅನ್ನುವಂಥದ್ದು ನಮ್ಮ ಸಮಾಜದ ಪರವಾಗಿ ಇವತ್ತು ನಮ್ಮ ಬೇಡಿಕೆ ಮೂಲಕ ಅವರ ಪುಣ್ಯ ಸ್ಮರಣೆಗೆ ಪ್ರಸ್ತಾಪ ಮಾಡ್ತೀವಿ. ನಮಸ್ಕಾರ.